ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. So ತುಂಬ ದಿನದಿಂದ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸ್ವಲ್ಪ ಕಾರಣಾಂತರಗಳಿಂದ ನಾವು ವಿಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಇನ್ಮೇಲೆ ಆಗಾಗಲ್ಲ, ಕಂಟಿನ್ಯೂ ಆಗಿ ವೀಡಿಯೋಸ್ನ ಹಾಕ್ತೀವಿ. ಸೊ ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, ಸೊ ನೀವು ಹಿಂದ್ಗಡೆ ನೋಡ್ತಾ ಇರ್ಬೋದು, ಸೊ ಔಟ್ಫಿಟ್ಸ್ ಎಲ್ಲ ಕಾಣ್ತಿದೆ ಅಲ್ವಾ, ಏನೋ ಬಟ್ಟೆ ಇಟ್ಟಿದ್ದಾರೆ ಅಂತ ನೀವು ನೋಡ್ತಿರ್ಬೋದು. ಎಸ್, ತುಂಬ ಜನ ಕೇಳ್ತಾ ಇದ್ರಿ ನಿಮ್ಮ ಮದುವೆದ ಔಟ್ಫಿಟ್ನ ಆ್ಯಂಡ್ ಎಂಗೇಜ್ಮೆಂಟ್ ಔಟ್ಫಿಟ್, ರಿಸೆಪ್ಷನ್ಗೆ ಯಾವ ಥರ ಬಟ್ಟೆ ಹಾಕಿದ್ರಿ ಅದನ್ನೆಲ್ಲ ನಾವು ನೋಡಬೇಕು. ಸೊ ಹಾಗಾಗಿ ಅದು ಎಲ್ಲಿ ತೊಗೊಂಡ್ರಿ, ಅದ್ರ ಪ್ರೈಸ್ ಎಷ್ಟು, ಎಲ್ಲಿ ಸ್ಟಿಚ್ ಮಾಡಿಸಿದ್ರಿ ಅಂತ ಎಲ್ಲ ಕೇಳ್ತಾ ಇದ್ರಿ. ಸೊ ಅದಕ್ಕೆಲ್ಲ ಈಗ ಆನ್ಸರ್ ಸಿಗುತ್ತೆ ಈ ವ್ಲಾಗಲ್ಲಿ. ಈಗ ತಾನೇ ನಾನು ಆಚೆಯಿಂದ ಮನೆಗೆ ಬಂದೆ. ಸೊ ತುಂಬ ಧೂಳು, ಫೇಸೆಲ್ಲ ಒಂಥರ ಏನೋ ಇರಿಟೇಷನ್ ಆಗ್ತಿದೆ ನನಗೆ. ಸೊ ಫಸ್ಟ್ ಫೇಸ್ ವಾಶ್ ಮಾಡ್ಕೊಂಡು ರೆಡಿಯಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಫೇಸ್ ವಾಶ್ ಮಾಡೋಕ್ಕೂ ಮುಂಚೆ ನಾನು ನಿಮ್ಗೊಂದೇನೋ ಹೇಳಬೇಕು. ನಂಗೆ ತುಂಬ ಜನ ಮೆಸೇಜ್ ಆ್ಯಂಡ್ ಕಮೆಂಟ್ಸಲ್ಲಿ ಕಮೆಂಟ್ಸ್ ಮಾಡ್ತಾಯಿದ್ರಿ, ಬೇಸಿಗೆಯಲ್ಲಿ ಅಂದರೆ ಸಮ್ಮರಲ್ಲಿ ನಿಮ್ಮ ಸ್ಕಿನ್ ರೊಟೀನ್ ಏನು, ನಿಮ್ಮ ಸ್ಕಿನ್ ಸೀಕ್ರೆಟ್ ಏನು ಅಂತ ಕೇಳ್ತಾಯಿದ್ರಿ. ಅಂದರೆ ಬೇಸಿಗೆಯಲ್ಲಿ ನೀವು ಯಾವ ಪ್ರಾಡಕ್ಟ್ನ ಯೂಸ್ ಮಾಡ್ತಾಯಿದ್ದೀರಾ ಸ್ಕಿನ್ಗೆ ಅಂತ ಕೇಳ್ತಾಯಿದ್ರಿ. ಸೊ ನಾನು ಯೂಸ್ ಮಾಡ್ತಿರ್ ಮಾಡ್ತಿರೋ ಫೇಸ್ ವಾಶ್ ಅಂತ ಅಂದರೆ Himalaya ಅವರ brightening vitamin C orange face ವಾಶ್ನ use ಮಾಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ನಿಮಗೆ ಫೇಸ್ ವಾಶ್ ಯೂಸ್ ಮಾಡಿದ ತಕ್ಷಣ ನಿಮಗೆ ಸ್ಕಿನ್ ಮಾತ್ರ ಏನೂ ಡ್ರೈ ಅನಿಸಲ್ಲ. ಸೊ ನಿಮಗೆ ನ್ಯಾಚುರಲ್ ಆಗಿರ್ತಕ್ಕಂಥ ಒಂದು ಲುಕ್ ಕೊಡುತ್ತೆ.
ಇದು ನಿಮ್ಮ ಸ್ಕಿನ್ನಲ್ಲಿರೋ ಯಾವುದೇ ಪ್ರಾಬ್ಲಮ್ ಆಗಿರ್ಬೋದು, ಲೈಕ್ ಡೆಡ್ ಸ್ಕಿನ್ ಸೆಲ್, ಸ್ಟ್ರೆಸ್ಸಿಂದ ನಿಮ್ಮ ಫೇಸ್ ತುಂಬಾ ಡಲ್ಲಾಗಿ ಕಾಣಿಸ್ತಾ ಇರುತ್ತೆ. Himalaya brightening vitamin C orange face wash ನಿಮ್ಮ ಸ್ಕಿನ್ಗೆ ನ್ಯಾಚುರಲ್ ಬ್ರೈಟ್ನೆಸ್ ಕೊಡೋಕ್ಕೆ ಹೆಲ್ಪ್ ಮಾಡುತ್ತೆ. Himalaya brightening vitamin C orange face wash use ಮಾಡೋದ್ರಿಂದ ಇನ್ನೂ ಹಲವಾರು ಅಡ್ವಾಂಟೇಜಸ್ ಇದೆ. ಲೈಕ್ ಈ ಫೇಸ್ ವಾಶ್ ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಹೆಲ್ತಿ ಆ್ಯಂಡ್ ಬ್ರೈಟ್ ಆಗಿ ಕಾಣಿಸುತ್ತೆ. ಈ face wash without over drying the skin ಅಂತಾನೆ ಹೇಳ್ಬೋದು. ಇದು ತ್ರೀ ವೇರಿಯಂಟ್ಸಲ್ಲಿ ಬರುತ್ತೆ, ಅಂದರೆ ಆರೆಂಜ್, ಬ್ಲೂಬೆರಿ ಆ್ಯಂಡ್ ಸ್ಟ್ರಾಬೆರಿ. ಇದನ್ನು ಯಾವ ಥರ ಯೂಸ್ ಮಾಡೋದು ಅಂದರೆ, small amount of Himalaya brightening vitamin C orange face ವಾಶ್ನ ತಗೊಂಡು ಫೇಸಿಂದ ನೆಕ್ವರೆಗೂ ಸರ್ಕ್ಯುಲರ್ ಮೋಷನಲ್ಲಿ ಮಸಾಜ್ ಮಾಡಿಕೊಂಡು ಆಫ್ಟರ್ ಫೇಸ್ನ ವಾಶ್ ಮಾಡ್ಕೊಳ್ಳಿ. ಇದನ್ನು ದಿನದಲ್ಲಿ ಎರಡು ಬಾರಿ ಯೂಸ್ ಮಾಡೋದ್ರಿಂದ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನ್ಯಾಚುರಲ್ ಸೆಲ್ಯುಲೋಸ್ ಬೀಡ್ಸ್ ಬಂದು ನಿಮ್ಮ ಸ್ಕಿನ್ನಲ್ಲಿ ಆಳವಾಗಿ ಕೂತಿರೋ ಕಲ್ಮಶಗಳನ್ನ ಸೂಕ್ಷ್ಮವಾಗಿ ತೆಗೆದಾಕುತ್ತೆ and visibly brighter skin from day three. ಈ ಪ್ರಾಡಕ್ಟ್ ಬಂದು ನಿಮಗೆ Amazon, Nykaa, Flipkart and Himalayas website and ಆ್ಯಪಲ್ಲಿ ಕೂಡ ಸಿಗುತ್ತೆ. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಹಾಕಿರ್ತೀನಿ, ಈಗಲೇ ಹೋಗಿ ನೀವು ಬೈ ಮಾಡ್ಬೋದು.
ಸೊ ಈಗ ಫೈನಲಿ ಬಟ್ಟೆ ನಾವು ಯಾವ್ಯಾವ ಔಟ್ಫಿಟ್ ಹಾಕಿದ್ವಿ ಮದುವೆಗೆ ಆ್ಯಂಡ್ ಎಂಗೇಜ್ಮೆಂಟ್ಗೆ ಅಂತ ನಾನು ರೆಡಿ ಮಾಡ್ಕೊಂಡು ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ನಂದೊಂದೇ ಔಟ್ಫಿಟ್ನ ನಾನು ಇವಾಗ ತೋರಿಸ್ತಾ ಇಲ್ಲ, ಜೊತೆಗೆ ವಿನ್ನು ಏನು ವೇರ್ ಮಾಡಿದ್ರು ಅನ್ನೋದನ್ನು ತೋರಿಸ್ತಿದ್ದೀವಿ. ಸೊ ನೀನೊಂದ್ಸರಿ ಎಲ್ರಿಗೂ ಹಾಯ್ ಮಾಡಿಬಿಡು.
ಹಾಯ್.
ಸೊ ಸ್ಟಾರ್ಟ್ ಮಾಡೋಣವಾ ಈಗ? ಸೊ ಫಸ್ಟ್ ಬಂದುಬಿಟ್ಟು ನಮ್ಮ ಎಂಗೇಜ್ಮೆಂಟ್ಗೆ ನಾನೇನು ವೇರ್ ಮಾಡಿದ್ದೆ, ನಾನು ವೇರ್ ಮಾಡಿದ್ದಂಥ ಸ್ಯಾರಿ ಮತ್ತು ಬ್ಲೌಸ್ ಡಿಸೈನ್ಸ್ ಎಲ್ಲ ನಾನು ತೋರಿಸ್ತೀನಿ.
ಓಕೆ.
ಆ್ಯಂಡ್ ವಿನ್ನು ಕೂಡ ಏನು ಔಟ್ಫಿಟ್ ಅವತ್ತು ಹಾಕೊಂಡಿದ್ರು ಅದನ್ನು ತೋರಿಸ್ತಾರೆ. ಆ್ಯಂಡ್ ನಮ್ಮ ಒಂದು ಎಂಗೇಜ್ಮೆಂಟ್ ಆಗಿ ಇದು ಏಪ್ರಿಲ್ ಟ್ವೆಲ್ತ್ಗೆ ಒನ್ ಇಯರ್ ಆಯಿತು.
ಸೊ ಹೇಗೆ ಅನ್ನಿಸ್ತಿದೆ ಸರ್?
ಚಲೋ ಅನಿಸ್ತೈತಿ, ಯಾಕಂದ್ರೆ ಎಂಗೇಜ್ಮೆಂಟ್ ಆಗಿಂದ ನಾವಿಬ್ಬರು ಕ್ಲೋಸ್ ಆಗಿದ್ದೆ.
ಹ್ಞೂ
ಆವಾಗ್ಲಿಂತ್ರನೇ ಜರ್ನಿ ಸ್ಟಾರ್ಟ್ ಆದಂಗೆ ಒಂದು ಲೆಕ್ಕಕ್ಕೆ. ಸೊ ಚಲೋ ಅನಿಸ್ತೈತಿ, ಎಲ್ಲರೂ ವಿಶ್ ಕೂಡ ಮಾಡಿದ್ರು.
ಸೊ ಎಲ್ರಿಗೂ thank you so much ಯಾರ್ಯಾರೆಲ್ಲ ವಿಶ್ ಮಾಡಿದ್ರಿ. ಸೊ ಈಗ ತೋರಿಸ್ಬಿಡೋಣ ಔಟ್ಫಿಟ್ನ, ಲೇಟ್ ಮಾಡೋದು ಬೇಡ.
ಓಕೆ, ಇಕ್ಕಿಲಿಂತ್ರ ಸ್ಟಾರ್ಟ್ ಮಾಡೋಣ. ಫಸ್ಟ್ ಇಕ್ಕಿ ತೋರಿಸ್ಲಿ.
ಸೊ ಫಸ್ಟ್ ನಾನು ಯಾವ ಸೀರೆ ಹಾಕ್ಕೊಂಡಿದ್ದೆ ಆ್ಯಂಡ್ ಬ್ಲೌಸ್ನ ಬ್ಲೌಸ್ ಡಿಸೈನ್ನ ತೋರಿಸ್ತೀನಿ. ಸೊ ಇದು ನಾನು ವೇರ್ ಮಾಡಿದ್ದಂಥ ಸೀರೆ ಎಂಗೇಜ್ಮೆಂಟ್ಗೆ. ಸೊ ಈ ಗ್ರೀನ್ ತುಂಬಾ ಇಷ್ಟ ಆಯಿತು ನನಗೆ. Green with pink combination border ಕೊಟ್ಟಿದ್ದಾರೆ ಇದಕ್ಕೆ. ಸೊ ನೋಡಿ, ಈ ಥರ ಎಲ್ಲ ಡಿಸೈನ್ ಮಾಡಿಕೊಟ್ಟಿದ್ರು ನನಗೆ. ತುಂಬ ಇಷ್ಟ ಆಯಿತು ಈ ಕಲರ್. ಸೊ ಎಂಗೇಜ್ಮೆಂಟ್ಗೆ ಹಾಕೊಂಡಿರೋದು ಮತ್ತೆ ನಾನು ಓಪನೇ ಮಾಡಿಲ್ಲ ಈ ಸೀರೆನ, ಒಂದು ಸರಿ ಹಾಕ್ಕೋಬೇಕು, ತುಂಬ ಇಷ್ಟ ನನಗೆ ಈ ಸೀರೆ. ಸೊ ನೋಡ್ತಿರ್ಬೋದು, ಈ ಗ್ರೀನ್ ತುಂಬ ಚೆನ್ನಾಗಿದೆ, ಇದು ಪಿಂಕ್ ಕಾಂಬಿನೇಷನ್ ಬಾರ್ಡ್ರು. ಸೊ ನೋಡಿ, ಇದೇ ನನ್ನ ಎಂಗೇಜ್ಮೆಂಟ್ ಎಂಗೇಜ್ಮೆಂಟ್ಗೆ ಹಾಕೊಂಡಿರೋ ಅಂಥ ಸೀರೆ. ಸೊ ಇದ್ರದ್ದೊಂದು ಫೋಟೋ ನಾನು ಸೈಡಲ್ಲಿ ಹಾಕಿರ್ತೀನಿ ನೋಡಿ, ಯಾವ ಥರ ಇದೆ, ಫುಲ್ ರೆಡಿ ಆದರೆ ಯಾವ ಥರ ಕಾಣಿಸ್ತೀನಿ ಅಂತ. ಚೆನ್ನಾಗಿದೆ ಅಲ್ವಾ? ಸೊ ಈ ಸೀರೆ ಬಂದುಬಿಟ್ಟು ಹುಬ್ಳಿಲಿ ವಿನ್ನು ಮತ್ತು ಮಮ್ಮಿ ತೊಗೊಂಬಂದಿದ್ರು ಎಂಗೇಜ್ಮೆಂಟ್ಗೆ ಅಂತ. ಸೊ ಈ ಸೀರೆಯ ನಿಖರವಾದ ಬೆಲೆ ಏಯ್ಟ್ ತೌಸಂಡ್. ಸೊ ತುಂಬ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಅಂತೂ ತುಂಬ ಇಷ್ಟ ಆಯಿತು. ಆ್ಯಂಡ್ ಎಂಗೇಜ್ಮೆಂಟ್ಗೆ ಗ್ರೀನೇ ಹಾಕ್ಕೋಬೇಕು ನಮ್ಮ ಸೈಡೆಲ್ಲ, ಸೊ ಹಂಗಾಗಿ ಗ್ರೀನೇ ತೊಗೊಂಬಂದಿದ್ರು. ಸೊ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ ಈ ಸೀರೆ, ನಿಮಗೆ ಎದುರುಗಡೆ ನೋಡೋಕ್ಕೂ ತುಂಬ ಚೆನ್ನಾಗಿದೆ ಇದು. ಇದು ಬಂದುಬಿಟ್ಟು ಬ್ಲೌಸ್ ಅದ್ರ ಜೊತೆ. ಸೊ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಡಿಸೈನ್ ಎಲ್ಲ ನೋಡಿ. ಗ್ರೀನ್ ಬೀಡ್ಸ್ ಹಾಕಿದ್ದಾರೆ, ಅದು ಕಾಂಬಿನೇಷನ್ ಅಂದರೆ ಸೀರೆ ಕಾಂಬಿನೇಷನ್. ಇದು ಬ್ಲೌಸ್ ಪಿಂಕ್ ಕಲರ್ ಬಂದಿರೋದ್ರಿಂದ, ಸ್ಯಾರಿ ಫುಲ್ ಗ್ರೀನ್ ಇರೋದ್ರಿಂದ ಗ್ರೀನ್ ಬೀಡ್ಸ್ ಹಾಕಿದ್ದಾರೆ. ಆ್ಯಂಡ್ ಫ್ಲವರ್ ಈ ಥ್ರೆಡ್ಡಿಂದ ಎಲ್ಲ ಹಾಕಿದ್ದಾರೆ. ಆ್ಯಂಡ್ ಇದು ಸ್ವಲ್ಪ ಇದೇನು ಹಾಕಿದಾರಲ್ವ ಈ ವರ್ಕೆಲ್ಲ ಸ್ವಲ್ಪ ಕಾಸ್ಟ್ಲಿ. ಸೊ ಇದಕ್ಕೇನೋ ಹೇಳಿದ್ರು ಅವರು, ಮ ನಾರ್ಮಲಾಗೂ ಮಾಡ್ತಾರಂತೆ, ಬಟ್ ಇದನ್ನು ನಾನು ಪ್ಯೂರ್ ಅದೇನು ಹ್ಯಾಂಡ್ ಇದು ಮಾಡ್ತಾರಲ್ಲ ಹ್ಯಾಂಡು, ಅದರಿಂದ ಹಾಕ್ಸಿರೋದು. ಸೊ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ. ತುಂಬ ಜನ ಕೇಳಿದ್ರಿ ನಿಮ್ಮ ಬ್ಲೌಸ್ ತುಂಬ ಚೆನ್ನಾಗಿ ಬಂದಿದೆ ಎಂಗೇಜ್ಮೆಂಟ್ದು ಅಂತ. ಸೊ ಬ್ಯಾಕ್ ಸೈಡ್ ಈ ಥರ ಡಿಸೈನ್ ಸಿಂಪಲಾಗಿ ಇಟ್ಸಿದ್ದೆ. ನಿಮಗೆ ಫೋಟೋ ಹಾಕಿದ್ರೆ ಗೊತ್ತಾಗುತ್ತೆ ಯಾವ ಥರ ಏನು ಅಂತ. ನೋಡಿ, ಟೈಯಿಂಗ್ ಎಲ್ಲ ಈ ಥರ ಎಂಡಿಂಗ್ ಟೈಯಿಂಗಲ್ಲಿ ಈ ಥರ ಮಾಡಿಕೊಟ್ಟಿದ್ದಾರೆ.
ಇದು ನನ್ನ ಎಂಗೇಜ್ಮೆಂಟ್ನ ಒಂದು ಡಿಸೈನ್ ಮಾಡಿಸಿರೋವಂಥ ಬ್ಲೌಸು. ಇದು ಬಂದುಬಿಟ್ಟು ನಾನು ಡಿಸೈನ್ ಮಾಡಿಸಿದ್ದು ಬ್ಯಾಂಗ್ಳೂರಲ್ಲಿ. ಸುಷ್ಮಿತಕ್ಕ ನನ್ನ ಚಿಕ್ಕಪೇಟೆಯಲ್ಲಿ ಕರ್ಕೊಂಡು ಹೋಗಿದ್ರು. ಸೊ ಅದು ಅಡ್ರೆಸ್ ಅಷ್ಟೊಂದು ನೆನಪಿಲ್ಲ ನನಗೆ. ಸೊ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಇದನ್ನು. ಸೊ ಈ ಥರ ನಿಮಗೂ ಡಿಸೈನ್ ಏನಾದರೂ ಬೇಕಿದ್ದರೆ ನೀವು ನೀವೆಲ್ಲಿ ಬ್ಲೌಸ್ ಸ್ಟಿಚ್ ಮಾಡಿಸ್ತೀರೋ ಅವ್ರ ಹತ್ರ ನೀವು ಬೇಕಾದರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ನೀವು ಟೆಕ್ಸ್ಟ್ ಮಾಡಿ, ನಾನು ಡಿಸೈನ್ ಕಳಿಸ್ಕೊಡ್ತೀನಿ ಕಳಿಸ್ಕೊಡ್ತೀನಿ ನೀವು ಡಿಸೈನ್ ಮಾಡಿಸ್ಕೋಬೋದು ಹತ್ರದಲ್ಲಿ ಯಾರ್ದಾದ್ರು ಯಾವುದಾದ್ರೂ ಡಿಸೈನರ್ ಹತ್ರ. ಸೊ ಈಗ ನೆಕ್ಸ್ಟ್ ವಿನ್ನು ಎಂಗೇಜ್ಮೆಂಟ್ಗೆ ಏನು ಹಾಕ್ಕೊಂಡಿದ್ರು ಅಂತ ಅವರು ತೋರಿಸ್ತಾರೆ.
ಸೊ ನಮ್ದು ಬಿಟ್ಟು ಬಂದೀಗ ಅಷ್ಟೇನು ನಮಗೆ ಕಿರಿಪಿರಿ ಇರಂಗಿಲ್ಲ. ಜೋಧ್ಪುರಿ ತೊಗೊಂಡಿದ್ದೆ ನಾ. ಇದ್ರದ್ದು ಇದು ಹುಬ್ಳ್ಯಾಗ ತೊಗೊಂಡಿದ್ದೆ. ಏಳು ಸಾವಿರನೂ ಕೊಟ್ಟಿದ್ವಿ ಇದಕ್ಕೆ, ಏಳುವರೆ ಸಾವಿರ ಏಳುವರೆ ಸಾವಿರ ಕೊಟ್ಟಿದ್ವಿ.
ಹ್ಞೂ
ಇದ್ರಕ್ಕೆ ಫಸ್ಟ್ ಒಂದು ತೊಗೊಂಡಿದ್ದೆ ನಾ, ಅದ್ರ ಕೊಟ್ಟು ಪ್ಯಾಂಟ್ ಇದ್ದಿದ್ದಿಲ್ಲ. ಆ ಪ್ಯಾಂಟ್ ಇಲ್ಲಾರ್ದಕ್ಕೆ ಅದಕ್ಕೆ ಮ್ಯಾಚಿಂಗ್ ಮಾಡಕ್ಕೆ ಓಡ್ಯಾಡಿ ಓಡ್ಯಾಡಿ ಒಂದು ಐದು ದಿನ ಸಾಕಾಗಿ ಲಾಸ್ಟ್ನಿಗೆ ಹೋಗಿ ಇದನ್ನು ತೊಗೊಂಬಂದೆ.
ಎಲ್ಲಿ ತೊಗೊಂಡಿದ್ದು? ಹುಬ್ಳಿಲೇ ಅಲ್ಲ?
ಹಾಂ, ಹುಬ್ಳಿ ಒಳಗೆ ತೊಗೊಂಡಿದ್ದಿದ್ದು.
ಚೆನ್ನಾಗಿದೆ. ಈಗ ಆಗುತ್ತಲ್ವಾ?
ಸೊ ಇದಕ್ಕೆ ಪ್ಯಾಂಟ್ ಸಿಕ್ಕಿತ್ತು. ಈಗೂ ಆಕೈತಿ, ಏನು ದಪ್ಪ ಆಗಿಲ್ಲ ನಾನು. ಸೊ ಇದು ಪ್ಯಾಂಟ್ ಇದ್ರದ್ದು ಎರಡು ಕಾಂಬಿನೇಷನ್ ಇಬ್ಬರದು ಫೋಟೋ ಹಾಕಿರ್ತೇವೆ ಸೈಡ.
ಹ್ಞೂ ನೋಡಿರಿ.
ಓಕೆ, ಈಗ ನೆಕ್ಸ್ಟ್ ಇಕ್ಕಿದೆ ಈಗ.
ನೆಕ್ಸ್ಟ್ ಮದುವೆದು. ಮದುವೆ ಹಿಂದಿನ ದಿನ ನಮ್ಮ ಸೈಡ್ ಹೆಂಗೆ ಗೊತ್ತಾ, ಮದುವೆ ಹಿಂದಿನ ದಿನ ಚಿಕ್ಕದಾಗಿ ಎಂಗೇಜ್ಮೆಂಟ್ ಅಂತ ಒಂದು ಫಂಕ್ಷನ್ ಮಾಡ್ತಾರೆ ಮದುವೆ ಹಿಂದಿನ ದಿನ. ಸೊ ಅದಕ್ಕೇನು ಔಟ್ಫಿಟ್ ಹಾಕಿದ್ದೆ ಅನ್ನೋದನ್ನ ನಾನು ತೋರಿಸ್ತೀನಿ. ಮದುವೆ ಹಿಂದಿನ ದಿನ ಎಂಗೇಜ್ಮೆಂಟ್ ಅಂತ ಏನು ಹೇಳಿದ್ನಲ್ಲ, ಸೊ ಎಂಗೇಜ್ಮೆಂಟಿಗೆ ನಾನೇನು ಹಾಕ್ಕೊಂಡಿದ್ದೆ ಔಟ್ಫಿಟ್ ಅಂತ ತೋರಿಸ್ತೀನಿ. ಆ್ಯಂಡ್ ಮತ್ತು ಎಂಗೇಜ್ಮೆಂಟ್ಗೆ ನಾನು ಇನ್ನೊಂದು ಲೆಹೆಂಗಾ ಹಾಕ್ಕೊಂಡಿದ್ದೆ, ಅದು ಆ್ಯಕ್ಚುಲಿ ಕೊಲಾಬ್ಗೆ ಕೊಟ್ಟಿದ್ದರು ಬ್ಯಾಂಗ್ಳೂರಲ್ಲಿ. ಸೊ ಅದು ಇವಾಗ ನನ್ನ ಹತ್ರ ಇಲ್ಲ, ನಾನು ರಿಟರ್ನ್ ಮಾಡಿದ್ದೀನಿ. ಸೊ ಮದುವೆ ಹಿಂದಿನ ದಿನ ಆಗಿರೋ ಎಂಗೇಜ್ಮೆಂಟ್ಗೆ ಯಾವ ಔಟ್ಫಿಟ್ನ ಹಾಕಿದ್ದೆ ಅನ್ನೋದನ್ನ ಈಗ ತೋರಿಸ್ತೀನಿ. ಹ್ಞೂ ಸೊ ಇದು ಬಂದುಬಿಟ್ಟು ಬ್ಲೌಸು, ನಾನು ಅವತ್ತು ಹಾಕಿರೋದು ಈಗ ತೆಗಿತಾ ಇದ್ದೀನಿ ಎಲ್ಲಾನು. ಸೊ ಇದು ಬಂದುಬಿಟ್ಟು ಬ್ಲೌಸು ತುಂಬ ಚೆನ್ನಾಗಿದೆ ವೆಲ್ವೆಟಲ್ಲಿ. ಸೊ ಈ ಕಲರ್ ನಂಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಇದು ಬ್ಲೌಸ್ ಬಂದುಬಿಟ್ಟು ನಾನು ಬ್ಯಾಂಗ್ಳೂರಲ್ಲೇ ಸ್ಟಿಚ್ ಮಾಡಿಸಿರೋದು. ಇದು ಆ್ಯಕ್ಚುಲಿ ರೆಡಿನೇ ಬಂದಿತ್ತು ಬ್ಲೌಸ್ ಅಷ್ಟೇ, ಅಂದರೆ ಡಿಸೈನ್ ಎಲ್ಲ ಇರುತ್ತೆ ಇದು ರೆಡಿ, ಬಟ್ ಅದು ಕಟ್ ಮಾಡಿಸ್ಬಿಟ್ಟು ನಮ್ಮ ಸೈಜ್ಗೆ ಸ್ಟಿಚ್ ಮಾಡಿಸ್ಕೋಬೇಕು. ಸೊ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ ಬ್ಯಾಂಗ್ಳೂರಲ್ಲಿ ಇದನ್ನು. ಸೊ ನೆಕ್ಸ್ಟ್ ಬಂದು ಇದಕ್ಕೆ ದುಪ್ಪಟ್ಟ ಈ ಥರ ನೆಟ್ಟೆಡ್ ಕೊಟ್ಟಿದ್ದಾರೆ. ತುಂಬ ಭಾರ ಇದೆ ಡ್ರೆಸ್ ಮಾತ್ರ. ಸೊ ಈ ಥರ ಇದೆ ದುಪ್ಪಟ್ಟ, ಯಾವ ಥರ ಬೇಕಾದರೂ ಹಾಕ್ಕೋಬೋದು ನೋಡಿ, ಚೆನ್ನಾಗಿದೆ ಅಲ್ವಾ? ಈ ಕಲರ್ ನನಗೆ ತುಂಬ ಇಷ್ಟ ಆಯಿತು. ಸೊ ಹಂಗಾಗಿ ಇದೇ ಇರಲಿ ಅಂತ, ಆ್ಯಂಡ್ ವಿನ್ನು ಕೂಡ ಮ್ಯಾಚ್ ಆಗಲಿ ಅಂತ ಇಟ್ಟು ತೊಗೊಂಡಿದ್ದೆ ಈ ಕಲರ್. ಸೊ ಈಗ ನೆಕ್ಸ್ಟ್ ತೋರಿಸ್ತೀನಿ ಸ್ಕರ್ಟ್ನ, ಲಾಂಗ್ ಸ್ಕರ್ಟ್ ಹೆಂಗಿದೆ ಅಂತ.
ಯಪ್ಪ, ಎಷ್ಟು ಭಾರ ಇದೆ ಗೊತ್ತಾ, ಎತ್ಕೊಳ್ಳೋಕ್ಕೆ ಆಗಲ್ಲ. ಇದನ್ನ ಹಾಕೊಂಡು ನಾನು ಹೆಂಗೆ ಡ್ಯಾನ್ಸ್ ಮಾಡೋದ್ನೋ ಏನೋ ನಿಜ. ಏನಿಲ್ಲ ಅಂದರೂ ಇದೊಂದು ಅಪ್ಪ ಇದೇ ಒಂದು ಒಂದು ಎಂಟು ಕೆ ಜಿ ಇರ್ಬೋದೇನೋ ಇದು ನನಗನ್ಸಿದ ಮಟ್ಟಿಗೆ. ಸೊ ನೋಡಿ, ಮಿಂಚ್ತಾ ಇದ್ದೀನಿ. ಇದನ್ನು ಅಷ್ಟೇ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ಕರೆಕ್ಟಾಗಿ ನನ್ನ ಸೈಜ್ ಹೆಂಗೆ ಅಂದರೆ ಕರೆಕ್ಟಾಗಿ ನನ್ನ ಸೈಜ್ಗೆ ಆಗೋಷ್ಟು, ಎಲ್ಲೂ ಒಂಚೂರು ಲೂಸ್ ಇಲ್ಲ, ಫಿಟ್ಟು ಇಲ್ಲ, ಕರೆಕ್ಟಾಗಿ ನನ್ನ ಸೈಜ್ಗೆ ಮಾಡಿಕೊಟ್ಟಿದ್ರು. ಸೊ ಈಗಿನ್ನೂ ಹಾಕೊಂಡಿಲ್ಲ, ಹಾಕೊಂಡು ನೋಡಬೇಕು. ಸೊ ಇದನ್ನು ಬ್ಯಾಂಗ್ಳೂರಲ್ಲೇ ಸ್ಟಿಚ್ ಮಾಡಿಸಿರೋದು ಅಂತ ಹೇಳಿದ್ನಲ್ವ. ಸೊ ಇದನ್ನು ನಾನು ಮತ್ತು ಇದನ್ನು ಬೈ ಮಾಡೋಕ್ಕೆ ನಾನು ಸುಷ್ಮಿತಾ ಅಕ್ಕ ಮತ್ತು ಪಿಂಕಿ ಹೋಗಿದ್ವಿ ಚಿಕ್ಕಪೇಟಲ್ಲಿ. ಸೊ ಇದು ಕಾಸ್ಟ್ ಬಂದುಬಿಟ್ಟು ಟೆನ್ ತೌಸಂಡ್ ಏನೋ ಆಯಿತು. ಸೊ ಸ್ಟಿಚ್ ಮಾಡ್ಸೋಕ್ಕೆ ಎಷ್ಟೋ ಕೊಟ್ಟಿದ್ದೆ ಅಂದರೆ ನಾನು ಬ್ಲೌಸೆಲ್ಲ ಕೊಟ್ಟಿದ್ನಲ್ವ, ಸೊ ಅದರಲ್ಲೇ ಇನ್ಕ್ಲೂಡ್ ಆಗಿತ್ತು. ಸೊ ಅಷ್ಟು ನೆನಪಿಲ್ಲ ನನಗೆ ಎಷ್ಟು ಕೊಟ್ಟಿದ್ದು ಅಂತ, ಅಕ್ಕಂಗೆ ಗೊತ್ತು. ಸೊ ನೋಡಿ, ಕಲರ್ ಅಂತೂ ತುಂಬ ಚೆನ್ನಾಗಿದೆ. ತುಂಬ ಜನ ಕೇಳ್ತಿದ್ರಿ ಈ ಡ್ರೆಸ್ನ, ನೀವೆಲ್ಲಿ ರೆಡಿಮೇಡ್ ತೊಗೊಂಡಿದ್ದ, ಸ್ಟಿಚ್ ಮಾಡಿಸಿದ್ದ ಅಂತ. ನಾನು ಬ್ಯಾಂಗ್ಳೂರಲ್ಲೇ ಸ್ಟಿಚ್ ಮಾಡಿಸಿದ್ದು. ಸೊ ನೋಡಿ, ಕಲರ್ ಅಂತೂ ತುಂಬ ಎಷ್ಟು ರಿಚ್ ಆಗಿದೆ ಗೊತ್ತಾ ಕಲರು. ಇದು ನಿನ್ನ ಮತ್ತೆ ಯಾವ ಫಂಕ್ಷನ್ಗೆ ಹಾಕೋಬೇಕು ಅಂತ ಯೋಚನೆ ಮಾಡ್ತಿದ್ದೀನಿ. ಇನ್ನು ನೆಕ್ಸ್ಟ್ ಪಿಂಕಿ ಮದುವೆಗೆ ಇದು ಯೂಸ್ ಆಗೋದು. ಅಲ್ಲಿವರೆಗೂ ಈಗ ಸುಮ್ಮನೆ ನಾರ್ಮಲಾಗಿ ಯಾವುದೋ ಫಂಕ್ಷನ್ಗೆ ಹೋಗ್ತಿದ್ದೀವಿ ಅಂದರೆ ನಾನೇ ನೋಡ್ಬಿಡ್ತಾರೇನಪ್ಪ ಇದನ್ನು ಹಾಕೊಂಬಿಟ್ರೆ, ಅಷ್ಟು ಗ್ರ್ಯಾಂಡ್ ಇದೆ. ಸೊ ಹಂಗಾಗಿ ಇನ್ನೂ ಯಾವ ಫಂಕ್ಷನ್ಗೂ ಯೂಸ್ ಮಾಡಿಲ್ಲ. ನೆಕ್ಸ್ಟ್ ಪಿಂಕಿ ಮದುವೆಗೆ ಹಾಕೋಬೇಕು. ಹಿಂಗೆ ಇದ್ದರೆ ಹಾಕೋತೀನಿ, ಇನ್ನು ದಪ್ಪ ಗಿಪ್ಪ ಆದರೆ ಡೌಟ್ ಹಾಕೊಳ್ಳೋದು. ಅಪ್ಪ ತುಂಬ ಭಾರ ಇದೆ. ಹೀಗೆ ನಾನು ಲೆಹೆಂಗ ತೋರಿಸಿದ್ನಲ್ಲ, ಅದಕ್ಕೆ ಮ್ಯಾಚ್ ಆಗೋ ಥರ ಸೊ ಈ ಬಟ್ಟೆನ ತೊಗೊಂಡಿದ್ವಿ, ಹುಬ್ಳಿಲೇ ತೊಗೊಂಡಿದ್ದಿದ್ದು. ಸೊ ಎಷ್ಟು ಕೊಟ್ಟಿದ್ವಲ್ಲ ಇದಕ್ಕೆ?
ಇದಕ್ಕೆ ಲೆವೆನ್ ತೌಸಂಡ್ ಅಂತ ಪೇ ಮಾಡಿತ್ತು. ನೋಡ್ಬೋದು ನೀವು.
ಹಾಂ, ಲೆವೆನ್ ತೌಸಂಡ್. ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಮ್ಯಾಚ್ ಆಗಿತ್ತು.
ಪ್ಯಾಂಟ್ ಇದ್ರೊಳಗೆ ಐತಿ. ಇದನ್ನು ತೊಗೊಳೋದಂದ್ರೆ ಪ್ರೀ ವೆಡ್ಡಿಂಗ್ದು ಅದು ಕುರ್ಬುರ್ದು ಏನು ಥೀಮ್ ಇತ್ತಲ್ಲ, ಶೂಟಿಂಗ್ ಮಾಡ್ಸೋಕೆ ಬಂದಿದ್ಲಿಕ್ಕೆ ಬಂದಾಗ ಒಂದು ಹತ್ತು ನಿಮಿಷ ತೊಗೊಂಡಿರ್ಬೋದು ಹಾರ್ಡ್ಲಿ ನಾವು ಟೈಮ್.
ಹಾಂ,
ಹೋದ್ವಿ ಹಿಂಗೆ ಫಸ್ಟಿಗೆ ಇಟ್ಟಿದ್ರು.
ಫಸ್ಟ್ ಇದನ್ನೇ ಹಾಕಿದ್ರು, ಅದೇ ಇರಲಿ ಅಂತ ಅಂದೆ ನಾನು, ಅದು ಮ್ಯಾಚ್ ಆಗುತ್ತೆ.
ಹೋದ್ವಿ, ಟ್ರಯಲ್ ಮಾಡಿದ್ವಿ. ಟ್ರಯಲ್ ಮಾಡಿ ಮನ್ಯಾಗ ಒಂದು ಸ್ವಲ್ಪ ಫೋಟೋ ಕಳಿಸಿ ಸೀದಾ ತೊಗೊಂಡು ಹೊರ್ಗೆ ಬಂದ್ವಿ. ಹತ್ತು ನಿಮಿಷದಾಗ ಮುಗ್ಸೇವಿ ಇದಂತ್ರ ಶಾಪಿಂಗ್ ನಾವು. ಇದು ಹುಬ್ಳಿ ಒಳಗೆ ತೊಗೊಂಡಿದ್ದು.
ಇನ್ನು
ಇಷ್ಟೇ ಇದ್ರ ಹಿಂದೆ ಇರೋದು ಒಂದು ಸ್ಟೋರಿ. ಆಮ್ಯಾಗ ಇದ್ರದ್ದು ಒಂದು ಫೋಟೋ ಸೈಡ್ ಹಾಕಿರ್ತೀವಿ. ಇದನ್ನು ಭಾಳ ಜನ ಲೈಕ್ ಮಾಡಿದ್ರೆ.
ಎಲ್ಲ ಔಟ್ಫಿಟ್ದು ಫೋಟೋಸ್ನ ನಾವು ಸ್ಕ್ರೀನ್ ಮೇಲೆ ಹಾಕಿರ್ತೀವಿ ನೋಡಿ.
ಓಕೆ, ನೆಕ್ಸ್ಟ್ ಏನೈತಲ್ಲ ಮೇನ್ ಬಂದು ಮದ್ವಿದು ಆಕಿಗೆ ಆಕಿನ ಫಸ್ಟ್ ನೋಡೋಣಂತ.
ಮೇನ್ ಇವಾಗ ಬಂದುಬಿಟ್ಟು ಮದುವೆಗೆ ನಾನು ಯಾವ ಸೀರೆ ಹಾಕಿದ್ದೆ ಅಂತ ತೋರಿಸ್ ತೋರಿಸ್ತೀನಿ. ತುಂಬ ಜನ ಹೇಳಿದ್ರಿ ಸೀರೆ ತುಂಬ ಚೆನ್ನಾಗಿದೆ, ಬ್ಲೌಸ್ ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ, ಎಲ್ಲಿ ಸ್ಟಿಚ್ ಮಾಡಿಸಿದ್ರಿ, ಏನು ಎಲ್ಲಿ ತೊಗೊಂಡ್ರಿ ಅಂತ ಎಲ್ಲರೂ ಕೇಳಿದ್ರಿ. ಸೊ ಈಗ ತೋರಿಸ್ತೀನಿ. ಸೊ ಆ ಶಾಪಿಂಗ್ ಮಾಡಿರೋ ವಿಡಿಯೋ ಅಲ್ಲು ರಘು ಸುಷ್ಮಿತಾ ಯೂಟ್ಯೂಬ್ ಚಾನಲಲ್ಲಿ ಇದೆ. ಸೊ ಅಲ್ಲಿ ಹೋಗ್ಬಿಟ್ಟು ನೀವು ನೋಡ್ಬೋದು.
ಸೊ ಈಗ ಫಸ್ಟ್ ಬಂದುಬಿಟ್ಟು ಸೀರೆ ತೋರಿಸ್ತೀನಿ. ಸೊ ಈ ಥರ ಬಾಕ್ಸಲ್ಲಿ ಸೇಫಾಗಿ ಹಾಕ್ಕೊಟ್ಟಿದ್ರು ಮದುವೆ ಸೀರೆನ. ಈ ಸೀರೆ ಬಂದು ಗೋಲ್ಡನ್ ಮತ್ತು ಮೆರೂನ್ ಕಾಂಬಿನೇಷನ್ ಇದೆ. ಬಾರ್ಡರ್ ನೋಡಿ ಎಷ್ಟು ದೊಡ್ಡದಾಗಿ ಎಷ್ಟು ಚೆನ್ನಾಗಿದೆ. ಸೊ ಇದು ಸ್ಟೇಜ್ ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸ್ಟೇಜ್ ಮೇಲ್ಗಿಂತ ಅವತ್ತು ನಾವು ಶಾಪಿಂಗ್ ಮಾಡೋಕೆ ಹೋದಾಗ ನನಗೆ ಇದೇ ಥರ ಹಾಕ್ಬಿಟ್ಟು ನಿಲ್ಲಿಸಿದ್ರು ಶಾಪಲ್ಲಿ. ಸೊ ಆ ವಿಡಿಯೋ ಎಲ್ಲ ನೀವು ಅಲುರಗು ಸುಷ್ಮಿತಾ ಯೂಟ್ಯೂಬ್ ಚಾನಲಲ್ಲಿ ನೋಡ್ಬೋದು, ಯಾವ ಥರ ನನ್ನ ರೆಡಿ ಮಾಡಿಸಿನೇ ನಿಲ್ಲಿಸ್ಬಿಟ್ಟಿದ್ರು. ಆಲ್ಮೋಸ್ಟ್ ಒಂದು ಸ್ಟೇಜ್ ಮೇಲೆ ನಿಲ್ಲಿಸ್ಬಿಟ್ಟು ನಿಲ್ಲಿಸ್ದಂಗೆ ಇತ್ತು. ಅಂದರೆ ಲೈಟಿಂಗ್ಸ್ ಎಲ್ಲ ಹಾಕ್ಬಿಟ್ಟು ನೀನು ಸ್ಟೇಜ್ ಮೇಲೆ ಇದೇ ಥರ ಕಾಣಿಸೋದು ಸೀರೆ, ಆ ಥರ ಎಲ್ಲ ಹೇಳಿದ್ರಲ್ಲಿ ಶಾಪಲ್ಲಿ. ಸೊ ನೋಡಿ, ಇದು ಬಂದುಬಿಟ್ಟು ಸೆರ್ಗು, ಫುಲ್ ಗೋಲ್ಡನ್ ಗೋಲ್ಡನ್ ವರ್ಕ್ ಕೊಟ್ಟಿದ್ದಾರೆ ಇದಕ್ಕೆಲ್ಲ. ಸೊ ನಾನು ಇದಕ್ಕಿನ್ನೂ ಕುಚ್ಚ ಹಾಕ್ಸಿಲ್ಲ. ಸೊ ಮದುವೆ ಟೈಮಲ್ಲಿ ಪೂಜೆ ಮಾಡೋದಿತ್ತು ಸೀರೆಗೆ, ಸೊ ಹಂಗಾಗಿ ಅದು ಸೀರೆ ಇದು ಮಾಡೋಂಗಿರಲಿಲ್ಲ. ಸೊ ಇನ್ನೂ ಕುಚ್ಚ ಹಾಕ್ಸಿಲ್ಲ ನಾನು. ಸೊ ಯಾರಾದರೂ ಡಿಸೈನರ್ ಇದ್ದರೆ ಕಮೆಂಟ್ ಮಾಡಿ, ನಿಮ್ಮ ಹತ್ರನೇ ಕೊಡ್ತೀನಿ ಡಿಸೈನ್ ಮಾಡೋಕ್ಕೆ. ಸೊ ನೋಡಿ ಈ ಥರ ಇದೆ ಸೀರೆ. ಇದರ ಪ್ರೈಸ್ ಬಂದುಬಿಟ್ಟು ತರ್ಟಿ ತೌಸಂಡ್, ಹುಬ್ಳಿಲೇ ತೊಗೊಂಡಿದ್ದು. ಸೊ ನಿಮಗೂ ಬೇಕು ಅಂದರೆ ಅಡ್ರೆಸ್ನ ನಾನು ನಂಗೆ ಮೆಸೇಜ್ ಮಾಡಿ, ನಾನು ಅಡ್ರೆಸ್ ಕಳಿಸ್ಕೊಡ್ತೀನಿ ಎಲ್ಲಿ ತೊಗೊಂಡಿದ್ದು ಏನು ಅಂತ. ಸೊ ನೋಡಿ ಚೆನ್ನಾಗಿದೆ ಅಲ್ವಾ? ಸೀರೆ ತೋರಿಸ್ದೆ, ಈಗ ಬ್ಲೌಸ್ನ ತೋರಿಸ್ತೀನಿ. ಸೊ ಇದೇ ಬಂದುಬಿಟ್ಟು ಡಿಸೈನ್ ಮಾಡಿಸಿರ್ತಕ್ಕಂಥ ಬ್ಲೌಸ್ ಮದುವೆದು. ಸೊ ಬ್ಯಾಕ್ ಡಿಸೈನ್ ಈ ಥರ ಮಾಡಿದ್ದಾರೆ. ಸೊ ಸ್ಲೀವ್ಸ್ ನೋಡ್ಬೋದು, ಇದು ಸ್ಲೀವ್ಗೆ ನೆಟ್ ಹಾಕ್ಸಿದ್ದೆ ಆ್ಯಕ್ಚುಲಿ ನಾನು, ತುಂಬ ರಿಚಾಗಿ ಕಾಣಿಸುತ್ತೆ. ಸೊ ಹಂಗಾಗಿ ಸೊ ಈ ಥರ ರೆಡ್ ಬೀಡ್ಸ್ ಎಲ್ಲ ಹಾಕಿದ್ದಾರೆ ಆ್ಯಂಡ್ ಗೋಲ್ಡನ್ ಇದರಿಂದ ಮಾಡಿಸಿದ್ದೀವಿ. ಸೊ ಕ್ಲಾತ್ ಬಂದುಬಿಟ್ಟು ಇದು ಸೀರೆ ಜೊತೆಗೆ ಬಂದಿದ್ದು ಬ್ಲೌಸ್ ಪೀಸು, ಬಟ್ ಸ್ಲೀವ್ಸ್ ಮಾತ್ರ ನಾನು ನೆಟ್ ಹಾಕ್ಸಿದ್ದೆ. ಸೊ ಇದಕ್ಕೆ ಫಿಫ್ಟೀನ್ ತೌಸಂಡ್ ಏನೋ ಮೇ ಬಿ ಕೊಟ್ಟಿರಬೇಕು. ಸೊ ಬ್ಯಾಂಗ್ಳೂರಲ್ಲೇ ಇದನ್ನು ಸ್ಟಿಚ್ ಮಾಡಿಸಿದ್ದು. ಸೊ ಬ್ಯಾಕ್ ಡಿಸೈನಿಂಗ್ಗೆ ಫ್ರಂಟಿಂಗ್ಗೆ ನಾನು ಯಾಕೆ ಈ ಥರ ಸ್ಟಿಚ್ ಮಾಡಿಸಿದ್ದೆ ಬ್ಯಾಕ್ ಹುಕ್ ಅಂದರೆ, ಲೆಹಂಗಾ ಸಮ್ಟೈಮ್ಸ್ ನಾವು ಲೆಹಂಗಾನೂ ಹಾಕೋತೀವಲ್ವ, ಸೊ ಅದಕ್ಕೂ ಸೂಟ್ ಆಗಲಿ ಅಂತ ಈ ಥರ ಹೊಲಿಸಿದ್ದೆ ನಾನು. ಆಲ್ಮೋಸ್ಟ್ ಎಲ್ಲ ಬ್ಲೌಸು ನಾನು ಬ್ಯಾಕ್ ಹುಕ್ನೇ ಇಡ್ಸೋದು, ಲೆಹಂಗಾಕ್ಕೂ ಯೂಸ್ ಆಗಲಿ ಅಂತ. ಆ್ಯಂಡ್ ನೀವು ಹಿಂಗೆ ಏನೋ ಡಿಸೈನ್ ಮಾಡಿಸಿರ್ತೀರಲ್ವ, ಹಿಂಗೆ ಸ್ಟೋನ್ಸ್ ಎಲ್ಲ ಹಾಕ್ಬಿಟ್ಟು ಇದನ್ನು ನೀವು ಕಾಟನ್ ಬಟ್ಟೆಯಲ್ಲಿ ಫೋಲ್ಡ್ ಮಾಡಿಬಿಟ್ಟು ಇಟ್ಟರೆ ಸೊ ಇದು ಸ್ಟೋನ್ ಏನೋ ಕಿತ್ತೋಗಲ್ಲ, ಸೊ ಸೇಫಾಗಿರುತ್ತೆ. ಇದನ್ನು ಕಾಟನ್ ಬಟ್ಟೆಯಲ್ಲಿ ಫೋಲ್ಡ್ ಮಾಡಿಬಿಟ್ಟು ಇಡಿ ಯಾವಾಗಲೂ. ಸೊ ಈಗ ನೆಕ್ಸ್ಟ್ ವಿನ್ನು ಏನು ಔಟ್ಫಿಟ್ ವೇರ್ ಮಾಡಿದ್ರು ಮದುವೆಗೆ ಅನ್ನೋದನ್ನ ತೋರಿಸ್ತೀವಿ ಬನ್ನಿ.
ಇದು ಮದ್ವೆಗೆ ಹಾಕ್ಕೊಂಡಿದ್ದು ನಾವು. ಇವೆಲ್ಲ ಸ್ಟೋನ್ ವರ್ಕ್ ಇದೆ, ಇದು ಜಾಸ್ತಿ ಬಿದ್ದಿದ್ದು ರೊಕ್ಕ. ಇದಕ್ಕೆ ಒಳಗೊಂದು ಐತಿ.
ಸೊ ಇದನ್ನು ಹ್ಯಾಂಡ್ ಮೇಡೇ ಮಾಡಿರೋದಲ್ವಾ ನಿಂದು ಡಿಸೈನ್ ಎಲ್ಲ?
ಹೌದು ಹೌದು. ಆಮ್ಯಾಗ ಬೋ ಇದೊಂದು ಕೊಟ್ರೆ ಡಿಸೈನ್ ನೋಡ್ಬೋದು ನೀವು. ಎರಡು ಶೋಲ್ಡ್ರ್ ಮ್ಯಾಗ ಮುಂದೆ ಐತಿ, ಆ್ಯಂಡ್ ಈ ಕಡೆನೂ ಶೋಲ್ಡ್ರ್ ಮ್ಯಾಗೂ ಐತಿ, ಈ ಕಡೆ ಮುಂದೆ ಕಂಟಿನ್ಯೂ ಆಗೈತಿ. ಅರಶಿನ ಆಡಿದ್ದಿನ ಹಂಗೆ ಹತ್ತಿದ್ದೈತಿ.
ಇದಕ್ಕೆ ಇದು ಹುಬ್ಳಿ ಒಳಗೆ ಮಾಡಿಸಿದ್ದು, ಬಟ್ ಇದು ಡಿಸೈನ್ ಮುಂಬೈಗೆ ಕಳ್ಸಿದ್ರು ಮಾಡೋಕೆ. ಆ್ಯಂಡ್ ಇದ್ರ ಪ್ರೈಸ್ ನಂಗೆ ಟ್ವೆಂಟಿ ಒನ್ ತೌಸಂಡ್ ಸಮಥಿಂಗ್ ಬಿದ್ದಿತ್ತು. ಆಮ್ಯಾಗ ಇದ್ರ ಕೂಟಿದ್ದು ಪ್ಯಾಂಟ್ ಸೇಮ್ ಐತಿ, ಕಲರ್ ಗಿಲರ್ ಎಲ್ಲ, ಕ್ಲಾತ್ ಗೀತ್ ಎಲ್ಲ ಹಿಡಿದು, ಸ್ಟಿಚಿಂಗ್ ಡಿಸೈನ್ ಎಲ್ಲ ಹಿಡ್ದು ಟ್ವೆಂಟಿ ಒನ್ ತೌಸಂಡ್ ಬಿದ್ದಿತ್ತು ನಮ್ಮದು.
ನೋಡಿದ್ರಲ್ಲ ಔಟ್ಫಿಟ್ ಎಲ್ಲ ಹೆಂಗಿತ್ತು, ಕಲರ್ ಕಾಂಬಿನೇಷನ್ ಎಲ್ಲ ಹೆಂಗಿತ್ತು ಸ್ಯಾರಿದು ಆ್ಯಂಡ್ ಆ್ಯಂಡ್ ಡ್ರೆಸ್ದು ಅಂತ. ಆ್ಯಂಡ್ Vinay ಡ್ರೆಸ್ ಕೂಡ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಮ್ಯಾಚ್ ಮಾಡಿದ್ವಿ ನಾವಿಬ್ಬರು ಅಂತ. ಸೊ ತುಂಬ ಜನ ಕೇಳಿದ್ರಿ, ನೀವು ಎಲ್ಲಿ ತೊಗೊಂಡ್ರಿ, ಏನು ಎಲ್ಲಿ ಡಿಸೈನ್ ಮಾಡಿಸಿದ್ರಿ ಅಂತ, ಪ್ಲೀಸ್ ವ್ಲಾಗ್ ಮಾಡಿ ಹಾಕಿ ಅಂತ ಕೇಳ್ತಾ ಇದ್ರಿ. ಸೊ ಫೈನಲಿ ವ್ಲಾಗ್ ಮಾಡಿದ್ದೀವಿ ನೋಡಿ. ಆ್ಯಂಡ್ ನಿಮಗೇನಾದರೂ ಅಲ್ಲೇ ಹೋಗಿ ಡಿಸೈನ್ ಮಾಡಿಸ್ಬೇಕು, ಅದೇ ಥರ ಡಿಸೈನ್ ಮಾಡಿಸ್ಬೇಕು ಅಂತ ಏನಾದರೂ ಇದ್ದರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ ಮೆಸೇಜ್ಗೆ, ಎಲ್ಲಿ ಸ್ಟಿಚ್ ಮಾಡಿಸಿದ್ದು ಅಂತ ಆ್ಯಂಡ್ ಎಲ್ಲಿ ಪರ್ಚೇಸ್ ಮಾಡಿದ್ದು ಅಂತ. ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರ್ಯಾರೆಲ್ಲ ಈ ವಿಡಿಯೋ ನೋಡಿದಿರೋ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.